ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಗುರುಚರಣಾರವಿಂದಾಭ್ಯಾಂ ನಮಃ. ನಮ್ಮ ಭಾರತದ ಇತಿಹಾಸದಲ್ಲಿ, ಭಾರತದ ಪರಂಪರೆಯಲ್ಲಿ ಒಂದು ಅಪೂರ್ವವಾದ, ಒಂದು ಶ್ರೇಷ್ಠವಾದ, ಇಡೀ ಶಾಸ್ತ್ರದ ವೇದದ ಸಾರವನ್ನು ಹೊತ್ತಂತಹ, ಯಾರ ಮುಖದಿಂದ, ಯಾರ ಒಂದು ಅಸ್ತಿತ್ವದಿಂದ ಇಡೀ ಸೃಷ್ಟಿ ತನ್ನನ್ನು ತಾನು ವಿಕಾಸಗೊಳಿಸ್ಕೊಳ್ಳುತ್ತೋ, ಯಾರ ಒಂದು ಉಪಸ್ಥಿತಿ ಅನುಗ್ರಹಗಳಿಂದ ಸೃಷ್ಟಿ ಹಾಗೆ ಉಳ್ಕೊಳ್ಳುತ್ತೋ, ಯಾರ ಒಂದು ಸಂಕಲ್ಪ ಮಾತ್ರದಿಂದ ಇಡೀ ಸೃಷ್ಟಿ ಲಯಕ್ಕೆ ಹೋಗುತ್ತೋ ಅಂತಹ ಆದಿಪುರುಷನಾದಂತಹ, ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ಮಾಡುವಂತಹ, ಎಲ್ಲ ಜೀವಿಗಳ ಮಂಗಲ ಧಾಮನಾದಂತಹ, ತಾನೇ ತಾನಾಗಿ ಪ್ರಕಾಶವಾಗಿ ಬೆಳಗ್ತಾ ಇರುವಂತಹ ಪರಂಜ್ಯೋತಿಗೂ ತದ್ರೂಪವಾದಂತಹ ಕೃಷ್ಣ ಪರಬ್ರಹ್ಮನಿಗೂ ಶ್ರೀಕೃಷ್ಣನಿಗೂ ಮನಸ ಶಿರಸ ನಮಸ್ಕಾರವನ್ನು, ಪ್ರಣಾಮಗಳನ್ನು ಸಲ್ಲಿಸಿ ಈ ದಿವಸ ಗೀತಾ ಜಯಂತಿಯ ಪ್ರಯುಕ್ತವಾದಂತಹ ಈ ಮಂಗಲಮಯ ದಿನದಲ್ಲಿ ಜಗತ್ತಿಗೆ ಭಗವಂತನಾದಂತಹ ಶ್ರೀಕೃಷ್ಣ ಪ್ರಭುವಿನಿಂದ ಲೋಕಕ್ಕೆ, ಜಗತ್ತಿಗೆ ಕೊಡಲ್ಪಟ್ಟಂತಹ ವೇದಸಾರವನ್ನು, ಶಾಸ್ತ್ರಸಾರವನ್ನು ಹೊತ್ತಂತಹ, ಭಗವಂತನ ಮುಖದಿಂದಲೇ ಪ್ರಕಟವಾದಂತಹ ಆ ಭಗವದ್ಗೀತೆ ಅನ್ನುವಂತಹ ಒಂದು ದಿವ್ಯವಾದ ಅಮೋಘವಾದ ಶಾಸ್ತ್ರವೂ ಹೌದು, ಮಾರ್ಗವೂ ಹೌದು. ಹಾಗೆ ಎಲ್ಲ ಥರದ ದುಃಖಗಳ ಮೂಲಕ್ಕೆ ಉಪಚಾರವೂ ಹೌದಾದಂತಹ ಆ ಭಗವದ್ಗೀತೆ ಅನ್ನುವಂತಹ ವಿಚಾರವನ್ನು ಮನಸ್ಸಲ್ಲಿಟ್ಟುಕೊಂಡು ಕೆಲವೊಂದೆರಡು ಮಾತುಗಳನ್ನು ಈ ಸಮಯದಲ್ಲಿ ಆಡಲಿಕ್ಕೆ ಉಪಕ್ರಮಿಸ್ತೇನೆ. ಭಗವದ್ಗೀತೆ ಅನ್ನುವಂಥದ್ದು ಸೃಷ್ಟಿಯ ಆದಿಯಲ್ಲಿ ತಾನೇ ತಾನಾಗಿ ಪ್ರಕಟಗೊಂಡಂತಹ ವೇದದ ಅತ್ಯಂತ ಗೂಢವಾದ ವಿಚಾರಗಳನ್ನು, ಅದೇ ರೀತಿಯಾಗಿ ತದನಂತರದಲ್ಲಿ ಬಂದಂತಹ ಪ್ರಕಾಶವಾದಂತಹ ಶಾಸ್ತ್ರಗಳ ಒಳಮರ್ಮವನ್ನು ಕಾಲಕಾಲಕ್ಕೆ ವ್ಯಕ್ತವಾದಂತಹ ಹಲವಾರು ಮಹನೀಯರ ಜ್ಞಾನಿಗಳ ಒಂದು ಸಾರಭೂತವಾದಂತಹ ವಿಷಯವನ್ನು ಅತ್ಯಂತ ಸಮೀಪದಲ್ಲಿರುವಂತಹ ಯುಗವಾದಂತಹ ದ್ವಾಪರ ಯುಗದಲ್ಲಿ ಸ್ವತಃ ಲೋಕಕ್ಷೇಮಕ್ಕಾಗಿ ಧರ್ಮರಕ್ಷಣೆಗಾಗಿ ಅವತರಿಸಿದಂತಹ ಕೃಷ್ಣನ ಮುಖಾರವಿಂದದಿಂದ ಪ್ರಕಟವಾಗಿರುವಂಥದ್ದು. ಇದು ವೇದವಿದ್ಯೆಯನ್ನು, ಶಾಸ್ತ್ರವಿದ್ಯೆಯನ್ನು ಲೋಕಕ್ಕೆ ಸಾರಭೂತವಾಗಿ ಕೊಟ್ಟಂತಹ ವಿಷಯ. ಅದರಲ್ಲಿ ಭಗವಂತ ಸಂಬಂಧಗಳನ್ನು ಹಾಗೂ ವಿಶೇಷವಾದ ಸಾಮರ್ಥ್ಯಗಳನ್ನು ಇಟ್ಟುಕೊಂಡು ಮಾನಸಿಕವಾಗಿ ಕ್ಷೋಭೆಗೊಂಡಂತಹ ತನ್ನ ಸಖನಾದಂತಹ ಅರ್ಜುನನಿಗೆ ಧರ್ಮದ, ಜ್ಞಾನದ, ಯೋಗವಿದ್ಯೆಯ ರಹಸ್ಯವನ್ನು ಪ್ರಕಾಶಪಡಿಸಿದಂತಹ ಒಂದು ಉತ್ಕೃಷ್ಟವಾದ ದಿನ. ಆ ಭಗವಂತ ಲೋಕ ಲೋಕಕ್ಕೆ ಅರ್ಜುನನ್ನ ಮುಖವಾಗಿಟ್ಟುಕೊಂಡು ಲೋಕಕ್ಕೆ ಕ್ಷೇಮವನ್ನು, ಮಂಗಲವನ್ನು, ಶುಭವನ್ನು ಅನುಗ್ರಹಿಸಿದಂತಹ ದಿನ. ಆ ಅನುಗ್ರಹೀತವಾದಂತಹ ಶ್ಲೋಕಗಳು, ಉಪದೇಶವೇ ಪ್ರಪಂಚಕ್ಕೆ ಭಗವದ್ಗೀತೆ, ಭಗವಂತನಿಂದ ಉಕ್ತವಾದಂತಹ ಗೀತೆ, ಭಗವಂತನುಕ್ತವಾದಂತಹ ವಿಚಾರ ಅನ್ನುವಂಥದ್ದನ್ನು ಮನಸ್ಸಲ್ಲಿಟ್ಟುಕೊಂಡು ಅದಕ್ಕೆ ಭಗವದ್ಗೀತೆ ಅನ್ನುವಂತಹ ವಿಷಯ ಪ್ರಸ್ತಾಪವಾಗಿ ಲೋಕದಲ್ಲಿ ಪ್ರಸಿದ್ಧಿಯನ್ನು ಹೊಂದಿತು. ಇದು ಬರುವಂಥದ್ದು ಮಹಾಭಾರತದಲ್ಲಿ. ಮಹಾಭಾರತದ ಕೊನೆಯ ಘಟ್ಟ, ಒಂದು ಮತ್ತೊಂದು ರೀತಿಯಲ್ಲಿ ಯೋಚನೆ ಮಾಡೋದಾದರೆ ದ್ವಾಪರ ಯುಗದ ಕೊನೆಯ ಘಟ್ಟ ಅಂತಲೇ ತಗೊಳ್ಳಬಹುದು. ಆ ಕಾಲದಲ್ಲಿ ಲೋಕಕ್ಕೆ ಅರ್ಜುನನನ್ನು ಮಾಧ್ಯಮವಾಗಿಟ್ಟುಕೊಂಡು ಕೃಷ್ಣ ಉಪದೇಶಿಸಿದಂಥದ್ದು. ಇದು ಹದಿನೆಂಟು ಅಧ್ಯಾಯಗಳನ್ನು ಒಳಗೊಂಡಿದೆ. ಹಲವಾರು ಯೋಗವಿದ್ಯೆಯನ್ನು ಹಾಗೆ ಹಲವಾರು ವಿಧಿ ನಿಯಮಗಳನ್ನು, ನಿಷೇಧಗಳನ್ನು ಹೇಳಿರುವಂಥದ್ದು ಸ್ಪಷ್ಟವಾಗಿ ಕಾಣುವಂಥದ್ದು. ಭೌತಿಕವಾಗಿ ನೋಡುವಾಗ, ಕೇವಲ ಸಂಸ್ಕೃತ ಜ್ಞಾನದಿಂದ ನೋಡುವಾಗ ಆಗುವಂತಹ ಅನುಭವ, ಆಗುವಂತಹ ವಿದ್ಯಾ ವ್ಯಾಪ್ತಿ ಬೇರೆ. ಅದನ್ನು ಒಬ್ಬ ಗುರುವನ್ನು ಇಟ್ಟುಕೊಂಡು ಆಮೂಲಾಗ್ರವಾಗಿ ಚಿಂತನೆ ಮಾಡಿ ಮಾಡಿಕೊಂಡಾಗ ಅದರಿಂದ ವ್ಯಕ್ತವಾಗುವಂಥದ್ದು ಇನ್ನೊಂದು ರೀತಿ. ಹಾಗೆ ಏನೇ ಇರಲಿ, ಸೃಷ್ಟಿಗೆ ಒಂದು ಮಂಗಲವನ್ನು, ಶುಭವನ್ನು ಅನುಗ್ರಹಿಸುವಂತಹ, ಅರ್ಥ ಮಾಡಿಸುವಂತಹ ಒಂದು ವಿಶಿಷ್ಟವಾದ ಶಾಸ್ತ್ರ ಈ ಭಗವದ್ಗೀತೆ ಅನ್ನುವಂಥದ್ದು. ಎಲ್ಲ ಶಾಸ್ತ್ರಗಳನ್ನು, ಎಲ್ಲ ವೇದಗಳನ್ನು ಸಾಂಗವಾಗಿ ಅರ್ಥ ಮಾಡಿಕೊಳ್ಳೋದು ಕಷ್ಟ, ಅಸಾಧ್ಯವಾದ್ದರಿಂದ ಅದನ್ನು ಸ್ವತಃ ಭಗವಂತನೇ ಲೋಕಕ್ಕಾಗಿ ಅತ್ಯಂತ ಸುಲಭ ಮಾರ್ಗವಾ ಸುಲಭವಾಗಿ ಲೋಕಕ್ಕೆ ಕೊಟ್ಟಿರುವಂಥದ್ದು ಈ ಭಗವದ್ಗೀತೆ. ಆ ಭಗವದ್ಗೀತೆಯನ್ನು ನಿತ್ಯ ಅನುಸಂಧಾನ ಮಾಡಬೇಕು ಅನ್ನುವಂಥದ್ದು ವಿಷಯ. ಆದರೆ ಕೊನೆ ಪಕ್ಷ ಗೀತಾ ಜಯಂತಿಗಾದರೂ ಅದನ್ನು ಸ್ಮರಿಸುವಂಥದ್ದು ಲೋಕ ರೂಢಿಯಲ್ಲಿ ಯತ್ಕಿಂಚಿತ್ ನಡೀತಾ ಇರುವಂಥದ್ದು. ಇದನ್ನು ಮನಸ್ಸಲ್ಲಿಟ್ಟುಕೊಂಡು ಆ ಹದಿನೆಂಟು ಅಧ್ಯಾಯಗಳ ಸಾರ ಯಾವುದು ಕೇಳಿದ್ರೆ, ಇಹದಲ್ಲಿ ಇರುವಂಥದ್ದು ಎಲ್ಲದೂ ಒಂದು ಮಾಯೆ, ಇದು ಶಾಶ್ವತವಾದ್ದಲ್ಲ.
ಆ ಪರಮಪುರುಷನಲ್ಲಿ, ಪರಮಾತ್ಮನಲ್ಲಿ ಒಂದಾಗುವಂತಹ ಒಂದು ಸಮಾಧಿ ಅನ್ನುವಂಥ ಏನು ವಿಷಯ ಇದೆಯೋ ಅದೇ ಪ್ರಧಾನವಾದ್ದು ಅನ್ನೋದನ್ನು ಮನಸ್ಸಲ್ಲಿಟ್ಟುಕೊಂಡು ಈ ವಿಷಯವನ್ನು ಗಮನದಲ್ಲಿಟ್ಟು ಅದನ್ನೇ ಅರ್ಥಪೂರ್ವವಾಗಿ ಅನುಸಂಧಾನ ಮಾಡಬೇಕು ಅನ್ನೋ ವಿಷಯವನ್ನು ಪುನಃ ಪುನಃ ಚಿಂತನೆಯನ್ನು ಮಾಡ್ತಾ ನನ್ನ ಮಾತುಗಳನ್ನು ಭಗವಂತನ ಅರ್ಪಿತ ಭಗವಂತನ ಪಾದಗಳಲ್ಲಿ ಅರ್ಪಿತಗೊಳಿಸ್ತೇನೆ. ಸಚ್ಚಿದಾನಂದರೂಪಾಯ ವಿಶ್ವೋತ್ಪತ್ತ್ಯಾದಿಹೇತವೇ ತಾಪತ್ರಯ ವಿನಾಶಾಯ ಶ್ರೀಕೃಷ್ಣಾಯ ವಯಂ ನಮಃ. ಓಂ ಶಾಂತಿ ಶಾಂತಿ ಶಾಂತಿ.